ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನ ಹಿನ್ನೆಲೆಯಲ್ಲಿ ಸಂಸತ್ ಭವನದ ಲಾನ್ಸ್ನಲ್ಲಿ ಅಂಬೇಡ್ಕರ್ ಅವರಿಗೆ ರಾಜಕೀಯ ಪಕ್ಷದ ನಾಯಕರು ನಮನವನ್ನು ಸಲ್ಲಿಸಿದರು. ಇನ್ನು ಪ್ರಧಾನಿ, ಖರ್ಗೆ, ಕೋವಿಂದ್, ರಾಹುಲ್ ಗಾಂಧಿಯಿಂದ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಲಾಯಿತು. ಜಾತಿ ಮತ್ತು ಲಿಂಗ ಆಧಾರಿತ ಅಸಮಾನ ಅಸಮಾನತೆ ಮತ್ತು ಶೋಷಣೆಯ ವಿರುದ್ಧ ಹೋರಾಟಕ್ಕೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಮೂರು ಮಂತ್ರಗಳನ್ನ ಜಗತ್ತಿನ ಎಲ್ಲ ಶೋಷಿತ ವರ್ಗಕ್ಕೆ ನೀಡಿದವರು ಯುಗ ಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ನು ಚಿಂತನೆಯ ಬೆಳಕು ಬೀರಿ ಬದುಕಿನ ದಾರಿ ತೋರಿಸಿ ಸಾರ್ವಜನಿಕ ಜೀವನದಲ್ಲಿ ಇಷ್ಟು ದೂರ ಕೈ ಹಿಡಿದು ಮುನ್ನಡೆಸಿದ ಈ ಅರಿವಿನ ಬೆಳಕಿಗೆ ಅವರ ಮಹಾಪರಿನಿರ್ವಾಣದ ದಿನವಾದ ಇಂದು ತಲೆಬಾಗಿ ನಮಿಸುವೆ ಅಂತ ಇತ್ತ ಸಿಎಂ ಸಿದ್ದರಾಮಯ್ಯನವರು ಕೂಡ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ.
बाबा साहब डॉक्टर अंबेडकर, बाबा साहब डॉक्टर अंबेडकर, समता सैनिक दल, समता संदल के जवान सभी बाबा साहब के।
बाबा साहब अम्बेडकर का पुण्य दिवस है, उनको हम यहाँ श्रद्धा सुमन अर्पित करते हैं। आज भारत का संविधान जो विश्व में एक समतामूलक समाज की स्थापना के लिए है, और हमें इस बात का गर्व है कि जो उनके नेतृत्व में आज भारत के का संविधान दिया गया है, उसका परिणाम यह है कि आज पूरे विश्व में हमारी लोकतांत्रिक प्रक्रिया सबसे मजबूत हुई है और पूरे विश्व के लिए एक हम दिशा टार्च की तरह से हैं कि जब पूरी दुनिया में पूरी दुनिया में लोग युद्ध के कगार पर खड़े हैं, तो इस संविधान और बुद्ध और बाबा साहब अम्बेडकर की देन है कि हम एक आज शांति, ममता, करुणा और प्रेम की बाबा साहब अम्बेडकर का पुण्य दिवस है, उनको हम यहाँ श्रद्धा सुमन अर्पित करते हैं। आज भारत का संविधान जो विश्व में एक समतामूलक समाज की स्थापना के लिए है, और हमें इस बात का गर्व है कि जो।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್.